ಕೊಡಗಿನ ಮಾದಾಪುರ ಬಳಿಯ ಜಂಬೂರು ಬಾಣೆಯ ಜಯಶ್ರೀ ಅವರು ಈ ಸಾಲಿನ ಪ್ರತಿಷ್ಠಿತ ಫ್ಲೋರೆನ್ಸ್ ನೈಟಿಂಗಲ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಫ್ಲೋರೆನ್ಸ್ ನೈಟಿಂಗಲ್ ಅವಾರ್ಡ್ ಕಮಿಟಿ ಮತ್ತು ಆಂಗ್ಲೋ ಇಂಡಿಯನ್ ಯೂನಿಟಿ ಕಲ್ಚರ್ ಆಶ್ರಯದಲ್ಲಿ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಿನಲ್ಲಿ ಶುಕ್ರವಾರ ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಜಯಶ್ರೀ ಸೇರಿದಂತೆ 12 ಮಂದಿ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಜಯಶ್ರೀ ಕಳೆದ 15 ವರ್ಷಗಳಿಂದ ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆಯ ಸೋಂಕು ನಿಯಂತ್ರಣ ವಿಭಾಗದಲ್ಲಿ ನರ್ಸ್ ಆಗಿದ್ದಾರೆ. ಈಕೆ ಜಂಬೂರಿನ ನಿವೃತ್ತ ಪೊಲೀಸ್ ಸಿಬ್ಬಂದಿ ಎನ್ಕೆ ಬಾಲಕೃಷ್ಣ ಹಾಗೂ ಡೈಸಿ ನಿರ್ಮಲ ದಂಪತಿಯ ಪುತ್ರಿ. ಪ್ರತಿ ವರ್ಷ ಮೇ 12ರ ನರ್ಸಿಂಗ್ ಡೇ ದಿನ ನರ್ಸಿಂಗ್ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದವರಿಗೆ ಫ್ಲೋರೆನ್ಸ್ ನೈಟಿಂಗಲ್ ಪ್ರಶಸ್ತಿ ನೀಡಲಾಗುತ್ತದೆ. ಈ ಬಾರಿ 22ನೇ ವರ್ಷದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಜವಾಬ್ದಾರಿಯನ್ನ ಅವಾರ್ಡ್ ಸಮಿತಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಐವನ್ ನಿಗ್ಲಿ ವಹಿಸಿಕೊಂಡಿದ್ದರು. ಕಳೆದ ಜನವರಿಯಲ್ಲಿ ಪ್ರಶಸ್ತಿಗೆ ಅರ್ಜಿ ಆಹ್ವಾನಿಸಲಾಗಿದ್ದು, 159 ಮಂದಿ ಅರ್ಜಿ ಸಲ್ಲಿಸಿದ್ದರು. ಈ ಪೈಕಿ ಆಯ್ಕೆಯಾದ 40 ಮಂದಿ ವಿವಿಧ ಪರೀಕ್ಷೆಗಳಲ್ಲಿ ಪಾಲ್ಗೊಂಡಿದ್ದರು. ಅಂತಿಮವಾಗಿ 12 ಮಂದಿ ಸಾಧಕರನ್ನು ಆಯ್ಕೆ ಮಾಡಲಾಗಿದೆ. ಪ್ರಶಸ್ತಿ ಪ್ರದಾನಕ್ಕೂ ಮುನ್ನ ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ, ಆರೋಗ್ಯ ಆಯುಕ್ತರಾದ ರಂದೀಪ್ ಡಿ, ನಿರ್ದೇಶಕ ಡಾಕ್ಟರ್ ಶ್ರೀನಿವಾಸ್ ಜಿಎನ್, ನರ್ಸಿಂಗ್ ಸಮಿತಿ registrar doctor K Mallu, jubilee mission ಸಂಸ್ಥೆಗಳ ನಿರ್ದೇಶಕ ಡಾಕ್ಟರ್ ವಾಸುದೇವ್ ಆರ್, ಸಂತ ಬೆನೆಡಿಕ್ಟ್ ಸಂಸ್ಥೆಗಳ ಡೀನ್ ಡಾಕ್ಟರ್ I Clement ಪಾಲ್ಗೊಂಡಿದ್ದರು. ಅವಾರ್ಡ್ ಸಮಿತಿ ಅಧ್ಯಕ್ಷ ಐವನ್ ನಿಗ್ಲಿ ಅಧ್ಯಕ್ಷತೆ ವಹಿಸಿದ್ದರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೀ. ನಾನು ಫೋರ್ಟಿಸ್ ಹಾಸ್ಪಿಟಲ್ ಕನ್ನಿಂಗ್ಹ್ಯಾಮ್ ರೋಡ್ನಲ್ಲಿ ಇನ್ಫೆಕ್ಷನ್ ಕಂಟ್ರೋಲ್ ನರ್ಸ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದು ನನ್ನ ಲೈಫಲ್ಲಿ ಮರೆಯದಾದಂಥ ಒಂದು ಕ್ಷಣ ಅಂತ ಹೇಳ್ಬೋದು. I am very happy. All the credit goes to my seniors, especially ನನಗೆ ಎರಡು two leaders are there whom I really have to mention. Sister Latha Nonis from Fortis Bangalore, Bannerghatta Road. ಅವ್ರು ನನ್ನ CNO ಆಗಿದ್ದರು. Another person name is Chief Nursing Officer Germain Roshni. She is in UK now. I miss her.
ಅವರಿಬ್ಬರು ಇಲ್ಲದಿದ್ದರೆ ಈ ಟ್ರೋಫಿಗೆ ನಾನು ಅರ್ಹಳಲ್ಲ ಅಂತ ಅನ್ಕೋತೀನಿ. ಅವರಿಬ್ಬರಿಗೂ ನಾನು ಕೃತಜ್ಞಳಾಗಿದ್ದೀನಿ. And the main concern with ಈ ಫ್ಲೋರೆನ್ಸ್ ನೈಟಿಂಗಲ್ ಅವಾರ್ಡ್ ಸೆರೆಮನಿಯನ್ನು ಮಾಡಿಕೊಟ್ಟಂಥ ಐವಾನ್ ನಿಗ್ಲಿ ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅದ್ರ ಜೊತೆಗೆ ಅವ್ರು ನಡೆಸ್ತಿರುವಂಥ, ಅವ್ರಿಗೆ ದೇವರು ದೀರ್ಘ ಆಯಸ್ಸು, ಇದೇ ಥರದ ಒಳ್ಳೆ ಕಾರ್ಯ ಮಾಡಲಿಕ್ಕೋಸ್ಕರ ಇನ್ನೂ ಆಯಸ್ಸು ಕೊಡಲಿ, ಇನ್ನೂ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಇದೆಲ್ಲರ ಪರ ನಂತರ ನಾನು ದೊಡ್ಡ thanks ಹೇಳೋದು ದೇವರಿಗೆ, ಅದ್ರ ಜೊತೆಗೆ ನನ್ನ ತಂದೆ ತಾಯಿಗೆ. ಅವರು ಇಲ್ಲದಿದ್ದರೆ ನಾನು ಈ ಪ್ರೊಫೆಷನ್ ತಗೊಳ್ತಾ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ನಮ್ಮ ಅಜ್ಜಿ ನರ್ಸ್ ಆಗಿದ್ದರು. ಸೊ ನಮ್ಮ ಅಮ್ಮನಿಗೆ ಒಂದು ಆಸೆ ಇತ್ತು, ನನ್ನ ಮೊಮ್ಮಗಳು ನರ್ಸ್ ಆಗಬೇಕು ಅಂತ, ಸೇವೆ ಮಾಡಬೇಕು ಅಂತ. ನಮ್ಮ ಮನೆಯಲ್ಲಿ ತಂದೆ ಪೊಲೀಸು, ಅವ್ರು ಕಾನ್ಸ್ಟೇಬಲ್ ಆಗಿ ರಿಟೈರ್ಮೆಂಟ್ ಆದರು. ನನ್ನ ತಮ್ಮ ಸೈನಿಕ, is a soldier. ನಾವೆಲ್ಲರೂ ಒಂದು ಸೇವೆ, ದೇಶ ಸೇವೆಯಲ್ಲೇ ಎಲ್ಲರೂ ತೊಡಗಿದ್ದೀವಿ ಅಂತ ಅನ್ಕೋತೀನಿ. This is a proud moment. Thank you so much for the Florence Nightingale Award Committee and even including our Anglo Indian.